ಹೋಮ್ ಮಿನಿಸ್ಟರ್ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ, ಜೊತೆಗೆ ಲಿಂಗಾಯತರ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ನೆಲ ತುಮಕೂರು ತಾಲೂಕಿನ ಕೆಸ್ತೂರಿನಲ್ಲಿ ಎನ್ಡಿಎ ಅಭ್ಯರ್ಥಿ ವಿ.ಸೋಮಣ್ಣ ಕಾರ್ಯಕರ್ತರ ಸಭೆಯ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದರು. ಈ ಶಕ್ತಿ ಪ್ರದರ್ಶನಕ್ಕೆ ಮತ್ತಷ್ಟು ಬಲ ತುಂಬಿದ್ದು ರಾಜ ಹುಲಿ ಮಾಜಿ ಸಿಎಂ BS Yediyurappa ಬರ್ತಾರೆ ಅನ್ನೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಸಾಕಷ್ಟು ಜನ ಸೇರಿದ್ರು ಈ ಒಂದು ಸಭೆಯಲ್ಲಿ. ಸೊ ಕಾರ್ಯಕ್ರಮ ಮೊದಲೇ ತಡವಾಗಿದ್ದಕ್ಕೆ ನೇರವಾಗಿ ವೇದಿಕೆಗೆ ಕೂಡ ಬಂದಿದ್ರು. ಸೊ ಬರ್ತಾ ಇದ್ದಂಗೆ ಅಭ್ಯರ್ಥಿ ಸೋಮಣ್ಣನೇ ಕ್ಯಾಂಡಲ್ ಹಚ್ಚಿ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಮುಂದಾದರು. ಉಳಿದಿರುವಂಥ ನಾಯಕರು ಸಾಥ್ ನೀಡಿದರು. ಪಕ್ಕದ ಚಿತ್ರದುರ್ಗ ಕ್ಷೇತ್ರಕ್ಕೂ ಕೂಡ ಇಲ್ಲಿಂದಲೇ ಸಂದೇಶ ಹೋಗಬೇಕಿದೆ. ಬೆಂಗಳೂರಿನ ಗೋವಿಂದರಾಜನಗರ ಕ್ಷೇತ್ರದ ಮಾದರಿಯಲ್ಲೇ ತುಮಕೂರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀನಿ, ಒಮ್ಮೆ ನನಗೆ ಆಶೀರ್ವಾದ ಮಾಡಿ ಅಂತ ಮತಬೇಟೆಯನ್ನು ನಡೆಸಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸುವುದನ್ನು ನೋಡಿದಾಗ ಸೋಮಣ್ಣ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಅದಕ್ಕೆ ಆಶೀರ್ವಾದ ಮಾಡಬೇಕು. ಸೋಮಣ್ಣ ಅವರು ಇತರಂತೆ ಕೇವಲ ಭರವಸೆಯನ್ನು ಕೊಡುವಂತ ವ್ಯಕ್ತಿ ಅಲ್ಲ, ಅತ್ಯಂತ ಪ್ರಾಮಾಣಿಕವಾಗಿ ಜನಸೇವೆಯನ್ನು ಮಾಡಿ ತಮ್ಮದೇ ಆದಂತ ಒಂದು ದಾಖಲೆಯನ್ನು ಅವರು ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂತ ವ್ಯಕ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರು, ಮಾನ್ಯ ಸನ್ಮಾನ್ಯ ಮಾಜಿ ಪ್ರಧಾನಿಯಾದಂಥ ಎಚ್ ಡಿ ದೇವೇಗೌಡರು ಆಶೀರ್ವಾದ ಮಾಡಿ ನೀವು ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇಲ್ಲಿ ಬಂದು ನಿಲ್ಲಬೇಕು ಅಂತ ಹೇಳಿದ್ರಿಂದ ಸೋಮಣ್ಣ ಅವರು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಸಭೆಯನ್ನು ನೋಡಿದಾಗ ನಮ್ಮ ಜಾತ್ಯತೀತ ಜನತಾದಳದ ಮುಖಂಡರ ಉತ್ಸಾಹವನ್ನು ನೋಡಿದಾಗ ನಿಶ್ಚಿತವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸೋಮಣ್ಣ ಅವರು 2 ಲಕ್ಷಕ್ಕೆ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ. ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ.
ಶ್ರೇಷ್ಠವಾದ ನೀರಾವರಿ ಯೋಜನೆಗಳನ್ನ ತುಮಕೂರು ಜಿಲ್ಲೆಗೆ, ಕರ್ನಾಟಕಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಂತ ಒಬ್ಬ ರೈತ ನಾಯಕ ಅಂತ ಹೇಳಿದ್ರೆ ಯಡಿಯೂರಪ್ಪನವರು. ಇವತ್ತು ಯಡಿಯೂರಪ್ಪನವರು ತುಮಕೂರು ಜಿಲ್ಲೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತು ಹೇಳ್ತಾ ಇದ್ದೇನೆ, ತುಮಕೂರಲ್ಲಿ 100ಕ್ಕೆ 100 ಭಾರತೀಯ ಜನತಾ ಪಕ್ಷವನ್ನ ಗೆಲ್ಲಿಸುವಂತ ಶಕ್ತಿ ಹೊಂದಿರುವಂತ ನಮ್ಮ ಯಡಿಯೂರಪ್ಪನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಸೋಮಣ್ಣವ್ರ ಬಗ್ಗೆ ನಾವೇನು ಹೇಳಂಗಿಲ್ಲ. ಸೋಮಣ್ಣ ಅವ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ಒಬ್ಬ ಹೋರಾಟಗಾರ, 7 ಬಾರಿ ಶಾಸಕರಾಗಿದ್ದವರು, 5 ಬಾರಿ ಸಚಿವರಾಗಿರೋರು, ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಶ್ರೇಷ್ಠ ನಾಯಕ ಹೋರಾಟಗಾರ ಅಂತ ಹೇಳಿದ್ರೆ ಸೋಮಣ್ಣ ಅವರು. ಅವ್ರಿಗೆ ಅಭಿವೃದ್ಧಿ ಬಿಟ್ಟರೆ ಸೋಮಣ್ಣ ಅವ್ರಿಗೆ ಯಾವುದೇ ರಾಜಕೀಯ ಗೊತ್ತಿಲ್ಲ. ಆದ್ರಿಂದ ನಾನು ಈ ಭಾಗದ ರೈತರಿಗೆ ವಿನಂತಿ ಮಾಡ್ತೇನೆ, ಸೋಮಣ್ಣ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ. ನಾನು ಈ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಲಾಲ್ ಸಾಹೇಬರಿಗೆ ಇರ್ಬೋದು, ಅನಿಲ್ ಕುಮಾರ್ ಸರ್ಗೆ ಇರ್ಬೋದು, ಭೈರತಿ ಬಸವರಾಜ್ ಅವ್ರಿಗಿರ್ಬೋದು, ನಮ್ಮ ಸಂಸದರಂತ ಬಸವರಾಜಣ್ಣವ್ರಿಗಿರ್ಬೋದು, ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.